ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಂದು ಗುಡ್ ನ್ಯೂಸನ್ನು ಕೊಡ್ತಾ ಇದ್ದೀನಿ. ಏನದು ಅನ್ನೋದಾದರೆ, ನಿಮ್ಮ ಮನೆಗಳಲ್ಲೂ ಯಾರಿಗೆಲ್ಲ ಕಷ್ಟ ಇದೆ, ಯಾರಿಗೆಲ್ಲ ತುಂಬಾ ಕಷ್ಟಪಡ್ತಾ ಇದ್ದೀನಿ ಅಂಥವ್ರಿಗೆಲ್ಲರಿಗೂ ನಾನು ಅಮ್ಮನ ಫೋಟೋವನ್ನು ಕಳಿಸ್ಕೊಡ್ಬೇಕು ಅಂತ ಇದ್ದೀನಿ. ಹಾಗಾಗಿ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಯಾವ ವಿಡಿಯೋದಲ್ಲಿ ನಾನು ಫೋಟೋವನ್ನು ಕಳಿಸ್ಕೊಡ್ತೀನಿ ಅಂತಿದ್ದೀನಲ್ಲ, ಆ ವಿಡಿಯೋದಲ್ಲಿ ನೀವು ಕಾಮೆಂಟಲ್ಲಿ ತಿಳಿಸ್ಕೊಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಈ ವಿಡಿಯೋದಲ್ಲಿ ನೀವು ಕಾಮೆಂಟಲ್ಲಿ ತಿಳಿಸ್ಬಾರ್ದು. ನಾನು ತಿಳಿಸ್ಕೊಡ್ತೀನಿ. ನಾನು ವಾರಾಹಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಪೂಜೆ ಮಾಡಿಸಿ ನಿಮಗೆಲ್ಲರಿಗೂ ಅಮ್ಮನ ಫೋಟೋವನ್ನು ಕಳಿಸ್ಕೊಡ್ಬೇಕು ಅಂತ ತುಂಬ ದಿನದಿಂದ ಆಸೆ. ಹಾಗಾಗಿ ಆ ಆಸೆಯನ್ನು ನಾನು ಆದಷ್ಟು ಬೇಗ ನೆರವೇರಿಸ್ತೀನಿ. ಯಾಕೆಂದರೆ ತುಂಬ ಜನ ಕಷ್ಟಪಡ್ತಾ ಇದ್ದೀರಾ ವಾರಾಹಿ ದೇವಿಯ ಫೋಟೋವನ್ನು ಮನೆಗೆ ತಂದಿರೋದ್ರಿಂದ. ನನಗೂ ಕೂಡ ನೋಡಿ, ನಾನು ಅಮ್ಮನ ಫೋಟೋ ತೊಗೊಂಬಂದಿದ್ದೀನಿ, ನಂಗೆ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ನಿಮಗೆ ಯಾರಿಗೆಲ್ಲ ಬೇಕು, ಯಾರಿಗೆಲ್ಲ ಅವಶ್ಯಕತೆ ಇದೆ ಅನ್ನೋರಿಗೆ ಮಾತ್ರ ನಾನು ಕಳಿಸ್ಕೊಡ್ತೀನಿ. ನಿಮ್ಮ ಅಡ್ರೆಸ್ಸು ಮತ್ತು ಪಿನ್ ಕೋಡ್ ಕರೆಕ್ಟಾಗಿರಬೇಕು. ಈ ನೀವು ಅಡ್ರೆಸ್ಸನ್ನು ಕಳಿಸ್ಕೊಟ್ಟಲ್ಲಿ ಪೋಸ್ಟಲ್ಲಿ ನಿಮಗೆ ನಿಮ್ಮ ಎಲ್ಲರ ಮನೆಗಳಿಗೂ ನಾನು ನನ್ನ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಅಮ್ಮನ ಫೋಟೋವನ್ನು ಕಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ನಮ್ಮ ಮನೆಯಲ್ಲಿರುವಂಥ ಫೋಟೋ. ಇಷ್ಟೇ ಸೈಜಿನ ಫೋಟೋವನ್ನು ನಾನು ಕಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನೋದಾದರೆ, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ನಾಗಿ ಬರುತ್ತೆ. ಆಗ ಯಾವ ವಿಡಿಯೋದಲ್ಲಿ ನಾನು ಅಮ್ಮನ ಫೋಟೋವನ್ನು ಕಳಿಸ್ಕೊಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಆಗ ನೀವು ನನ್ನ ಮನೆಗೆ ಬೇಕು, ನನಗೆ ಬೇಕು ಫೋಟೋ, ಅಮ್ಮನ ಫೋಟೋ ಅಂದಲ್ಲಿ ನಿಮಗೆ ನಾನು ಪೋಸ್ಟಲ್ಲಿ ನಿಮ್ಮ ಮನೆಗಳಿಗೆ ನಾನು ಅಮ್ಮನ ಫೋಟೋವನ್ನು ಕಳಿಸ್ಕೊಡ್ತೀನಿ. ರೆಡಿ ನಾನು ಫೋಟೋ ಮಾಡೋದಕ್ಕೆ ಹೇಳಿದ್ದೀನಿ. ಫೋಟೋ ಎಲ್ಲ ರೆಡಿ ಆಯಿತು ಅಂದರೆ ನಾನು ವಾರಾಹಿ ದೇವಿ ದೇವಸ್ಥಾನಕ್ಕೆ ಫೋಟೋಗಳನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಪುರೋಹಿತರ ಕೈಯಲ್ಲಿ ಫೋಟೋಗಳಿಗೆ ಪೂಜೆ ಮಾಡಿಸಿ ನಂತರ ನಿಮ್ಮ ಮನೆಗಳಿಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲರಿಗೂ ಯಾರಿಗೆಲ್ಲ ಬೇಕು ಅವರು ಕಾಮೆಂಟ್ ಮಾಡ್ಬೋದು. ಯಾಕೆ ಅಂತಂದರೆ ಎಲ್ಲರಿಗೂ ಅಮ್ಮನ ಅನುಗ್ರಹ ಸಿಗಲಿ, ಅಮ್ಮನ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ನಾನು ಈ ಫೋಟೋಗಳನ್ನ ಕಳಿಸ್ಕೊಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೆ ಒಳ್ಳೆಯದಾಗಿದೆ, ನನ್ನಿಂದ ಒಂದು 4 ಜನಕ್ಕೆ ಒಳ್ಳೆಯದಾದರೂ ನನಗೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾನು ಫೋಟೋ ಕಳಿಸ್ಕೊಡ್ತಾ ಇದ್ದೀನಿ. ಇನ್ನು ಇವತ್ತಿನ ದಿನದ ಟಾಪಿಕ್ ಏನು ಅಂತ ಅನ್ನೋದಾದರೆ, ವಾರಾಹಿ ದೇವಿಯ ಈ ಒಂದು ಮಂತ್ರವನ್ನು ನೀವು 11 ಸಾರಿ ಹೇಳ್ಬೇಕಾಗತ್ತೆ. ಇನ್ನು ಒಂದು ಏಲಕ್ಕಿ ಕಾಯಿನ ಬಾಯಲ್ಲಿ ಹಾಕ್ಕೊಂಡು 11 ಸಾರಿ ಹೇಳೋದ್ರಿಂದ ನೀವು ಯಾವುದೇ ಒಂದು ಕೆಲಸಕ್ಕೆ ಹೋದರೂ ನಿಮಗೆ ಅದರಲ್ಲಿ 100% ರಿಸಲ್ಟ್ ಅನ್ನೋದು ಬರ್ತಾ ಹೋಗುತ್ತೆ. ನಮ್ಮ ಮಕ್ಕಳಿಗೆ ಎಕ್ಸಾಮ್ಸ್ ನಡೀತಾ ಇದೆ, ಎಕ್ಸಾಮ್ಗೆ ಹೋಗ್ಬೇಕಂದ್ರೂ ಅಮ್ಮನ ಮಂತ್ರವನ್ನು ಹೇಳಿ ಒಂದು ಏಲಕ್ಕಿ ಕಾಯಿನ ಬಾಯಲ್ಲಿ ಹಾಕ್ಕೊಂಡು ಅಮ್ಮನ ಮಂತ್ರವನ್ನು ಹೇಳ್ಬೋದು. ಈಗ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ ಅಂದ್ಕೊಳ್ಳಿ, ಆವಾಗಲೂ ನೀವು ಅಮ್ಮನ ಮಂತ್ರವನ್ನು ಹೇಳ್ಬೋದು. ಇನ್ನು ನೀವು ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ಅಂದರೆ ಹುಡುಗನ ನೋಡೋದಕ್ಕಾಗಲಿ ಅಥವಾ ಹುಡುಗಿ ನೋಡೋದಕ್ಕೆ ಹೋಗ್ತಾ ಇರ್ತೀರಾ, ಅಥವಾ ಯಾವುದೋ ಬಿಸ್ನೆಸ್ ವಿಷಯ ಮಾತಾಡೋಕ್ಕೆ ಹೋಗ್ತಾ ಇರ್ತೀರಾ, ಅಥವಾ ಯಾವುದೋ ಒಂದು ಸಾಲ ವಾಪಸ್ ಬರಬೇಕು, ಅದನ್ನು ಕೇಳಕ್ಕೆ ಹೋಗ್ತಾ ಇರ್ತೀರಾ, ಅಥವಾ ನೀವು ಮನೆ ಕಟ್ಟೋಕ್ಕೆ ಪಾಯ ಹಾಕಬೇಕು, ಅದನ್ನು ಕೇಳಕ್ಕೆ ಹೋಗ್ತಿರ್ತೀರಾ, ಅಥವಾ ಸೈಟ್ ವಿಷಯ ಮಾತಾಡಬೇಕು, ಅದಕ್ಕೆ ಹೋಗ್ತಾ ಇರ್ತೀರಾ. ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಂದ್ರೂ ನೀವು ಅಮ್ಮನ ಅನುಗ್ರಹ, ಅಮ್ಮನ ಆಶೀರ್ವಾದವನ್ನು ತಗೊಂಡು ಅಮ್ಮನ ಮಂತ್ರವನ್ನು ನೀವು 11 ಸಾರಿ ಹೇಳಿ ಹೊರಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ 100% ರಿಸಲ್ಟು. ನೀವು ಯಾವ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ನೋಡಿ, ಆ ಕೆಲಸದಲ್ಲಿ 100% ರಿಸಲ್ಟ್ ಅನ್ನೋದು ಬರ್ತಾ ಹೋಗುತ್ತೆ. ನೀವು ಕೆಲಸಕ್ಕೆ ಹೋಗ್ತಾ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ ಅಂತಂದರೆ ಇಂಟರ್ವ್ಯೂ ಆ ಕೆಲಸ ಆಗೇ ಆಗುತ್ತೆ ಸ್ನೇಹಿತರೆ. ಇನ್ನು ಮಕ್ಕಳು ಎಕ್ಸಾಮ್ಸ್ಗೆ ಹೋಗ್ತಿದ್ದಾರೆ ಅಂತಂದರೆ ಅವ್ರಿಗೆ ಅದರಲ್ಲಿ 100ಗೆ 100% ರಿಸಲ್ಟ್ ಬರುತ್ತೆ. ಹಾಗಾಗಿ ಯಾರೆಲ್ಲ ಹೇಳಬೇಕು, ಯಾವ ಟೈಮಲ್ಲಿ ಹೇಳಬೇಕು, ಯಾವ ದಿನ ಹೇಳಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ಅಮ್ಮನ ಮಂತ್ರವನ್ನು ಯಾವ ದಿನ ಹೇಳಬೇಕು ಅನ್ನೋದಾದರೆ, ಈ ಮಂತ್ರವನ್ನು ಯಾವ ದಿನ ಬೇಕಾದರೂ ಹೇಳ್ಬೋದು. ಇದಕ್ಕೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಪಂಚಮಿ, ಅಷ್ಟಮಿ ಅಂತ ಯಾವ ದಿನವೂ ಇಲ್ಲ ಸ್ನೇಹಿತರೆ. ನೀವು ಯಾವ ದಿನ ಎಕ್ಸಾಮ್ಸ್ಗೆ ಹೋಗ್ತೀರಾ, ಯಾವ ದಿನ ಒಳ್ಳೆ ಕೆಲಸಕ್ಕೆ ಹೋಗ್ತೀರಾ, ಇಂಟರ್ವ್ಯೂಗೆ ಹೋಗ್ತೀರಾ ನೋಡಿ, ಆ ದಿನದಲ್ಲೇ ಹೇಳುವಂಥದ್ದು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ, ಅಂದರೆ ಮಾಮೂಲಿ ಟೈಮ್ ನೀವು ಎಷ್ಟೊತ್ತಿಗೆ ಇಂಟರ್ವ್ಯೂ ಹೋಗ್ತೀರಾ ಅಂತಿದ್ದೀರಲ್ಲ, ಇಂಟರ್ವ್ಯೂ ಹೋಗೋ ಮೊದಲು ನೀವು ಸ್ನಾನ ಮಾಡಿ ಒಳ್ಳೆಯ ಶುಭ್ರವಾದ ಬಟ್ಟೆಗಳನ್ನು ಧರಿಸ್ಕೊಂಡು ನೀವು ದೇವ್ರ ಮನೇಲಿ ಅಮ್ಮನ ಫೋಟೋ ಇತ್ತು ಅಂದರೆ ಅಮ್ಮನ ಫೋಟೋಗೆ ನಮಸ್ಕಾರ ಮಾಡ್ತಾ ನೀವು ಮನೆಯಿಂದ ಆಚೆ ಹೊರಡ್ಬೇಕಂದ್ರೆ ಒಂದು ಚೆನ್ನಾಗಿರುವಂಥ ಏಲಕ್ಕಿ ಕಾಯಿನ ಬಾಯಲ್ಲಿ ಹಾಕ್ಕೊಂಡು ಈ ಮಂತ್ರವನ್ನು ನಿಧಾನಕ್ಕೆ 11 ಸಾರಿ ಹೇಳ್ಬೇಕಾಗತ್ತೆ. ಬೇಗ ಬೇಗ ಫಾಸ್ಟಾಗಿ ಹೇಳಕ್ಕೆ ಹೋಗ್ಬೇಡಿ, ನಿಧಾನಕ್ಕೆ. ಅಂದರೆ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಅಂತ ನಿಧಾನಕ್ಕೆ ಹೇಳ್ಬೇಕಾಗತ್ತೆ. ಏಕೆಂದರೆ ತುಂಬಾ ಚಿಕ್ಕದಿದೆ ಮಂತ್ರನು. ಇದನ್ನು 11 ಸಾರಿ ಹೇಳೋದು ತುಂಬ ಟೈಮ್ ಕೂಡ ತೊಗೊಳಲ್ಲ. ಅದಕ್ಕೋಸ್ಕರ ನೀವು ಒಂದು ಜಾಗದಲ್ಲಿ ಕೂತ್ಕೊಂಡು, ಮನೆಯಲ್ಲೇ ನೀವು ಕೂತ್ಕೊಂಡು, ಈಗ ಇನ್ನೇನು ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ, ನೀವು ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋಗೆ ಪೂಜೆ ಮಾಡ್ಬೋದು. ಫೋಟೋ ಇಲ್ಲ ಅಂದರೆ ನೀವು ಮನಸ್ಸಲ್ಲೇ ಸ್ಮರಣೆ ಮಾಡ್ತಾ ನೀವು ಒಂದು ಏಲಕ್ಕಿ ಕಾಯಿನ ಚೆನ್ನಾಗಿ ಗ್ರೀನ್ ಕಲರು ಫ್ರೆಶ್ ಆಗಿರಬೇಕು ಅಂತಹ ಏಲಕ್ಕಿ ಕಾಯಿನ ಬಾಯಲ್ಲಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಅಗಿಬೇಕು, ಅಂದರೆ ಅದು ಸ್ಮೆಲ್ ಬರಬೇಕು. ಅಗದು ನೀವು ಈ ಮಂತ್ರವನ್ನು ನೀವು 11 ಸಾರಿ ಹೇಳಿ ನೀವು ಎಕ್ಸಾಮ್ ಬರೆಯೋದಕ್ಕೆ ಹೋಗೋದಾಗಲಿ ಅಥವಾ ಮನೇಲೇ ಕೂತ್ಕೊಂಡು 11 ಸಾರಿ ಹೇಳಿ ನೀವು ಹೊರಡಬೇಕಾಗತ್ತೆ. ಅದು ತುಂಬ ಚಿಕ್ಕದಿದೆ ಮಂತ್ರ, ಒಂದು 2 ನಿಮಿಷಕ್ಕೆಲ್ಲ ಆಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಅಮ್ಮನನ್ನು ಬೇಡ್ಕೊತ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ, ಅಮ್ಮ ನನಗೆ ಎಕ್ಸಾಮ್ಗೆ ಹೋಗ್ತಾ ಇದ್ದೀನಿ, ಒಳ್ಳೆ ರಿಸಲ್ಟ್ ಬರಬೇಕಮ್ಮ, ಅಥವಾ ನಾನು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಮ್ಮ, ನನಗೆ ಇದು ಕೆಲಸ ಸಿಗಲೇಬೇಕು ಅಂತ ಹೇಳೋದಾಗಲಿ, ಅಥವಾ ನಾನು ಒಳ್ಳೆ ಕೆಲಸಕ್ಕೆ ಮದುವೆಗೆ ಹೆಣ್ಣು ನೋಡೋಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಒಳ್ಳೆ ಹೆಣ್ಣು ಸಿಗಲಿ, ಅಥವಾ ಗಂಡು ನೋಡೋಕ್ಕೆ ಹೋಗ್ತಾ ಇದ್ದೀನಿ, ಒಳ್ಳೆ ಗಂಡು ಸಿಗಲಿ, ನನ್ನ ಹಣನ ವಾಪಸ್ ಕೇಳೋಕ್ಕೆ ಹೋಗ್ತಾ ಇದ್ದೀನಿ, ಅವ್ರು ನನಗೆ ಹಣ ವಾಪಸ್ ಕೊಡಲಿ ಅಂತ ನೀವು ಅಮ್ಮನನ್ನು ಬೇಡಿಕೊಂಡು ನೀವು ಹೊರಡಬೇಕಾಗತ್ತೆ. ಈ ರೀತಿಯಾಗಿ ಹೊರಟ ಮೇಲೆ ನಿಮಗೆ 100% ರಿಸಲ್ಟ್ ಬಂದೇ ಬರುತ್ತೆ ಸ್ನೇಹಿತರೆ. ನಾನು ಮನೇಲಿಲ್ಲ, ಬೇರೆ ಕಡೆ ಇದ್ದೀನಿ, ಅಲ್ಲಿಂದ ನಾನು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ, ಎಕ್ಸಾಮ್ಸ್ಗೆ ಹೋಗ್ತಾ ಇದ್ದೀನಿ, ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ನೀವು ಯಾವ ಜಾಗದಲ್ಲಿ ಇರ್ತೀರ ನೋಡಿ, ಅದೇ ಜಾಗದಲ್ಲೇ ಒಂದು ಏಲಕ್ಕಿ ಕಾಯಿನ ಬಾಯಲ್ಲಿ ಹಾಕ್ಕೊಳ್ಳಿ. ಅಮ್ಮನ ಮಂತ್ರ ಅಂತೂ ನಿಮಗೆ ಈಗ ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿದ್ದೀನಿ, ಅದನ್ನೇ ನೀವು ಹೇಳ್ಕೊತ ನೀವು ಅದನ್ನು ಸ್ವಲ್ಪ ಅಗದು ನೀವು ಹೇಳ್ಕೊಂಡು ನಂತರ ನೀವು ಹೊರಡಬೇಕಾಗತ್ತೆ. ನೀವು ಅಥವಾ ನಿಮಗೆ ಅಷ್ಟು ಟೈಮ್ ಇಲ್ಲ ಅನ್ನೋರು, ನೀವು ಹೋಗ್ತಾ ಇರಬೇಕನ್ನೋರು ನೀವು ಈ ಮಂತ್ರವನ್ನು ಹೇಳ್ಕೊಂಡು ನೀವು ಹೋಗ್ಬೋದು. ಈ ರೀತಿಯಾಗಿ ಮಾಡಿದ್ರೂ ಕೂಡ ನಿಮಗೆ 100ಗೆ 100% ರಿಸಲ್ಟ್ ಅನ್ನೋದು ಸಿಗುತ್ತೆ. ಮೊದಲು ನೀವು ನಂಬಿಕೆ ಇಡಬೇಕು, ಅಮ್ಮ ನನಗೆ ಒಳ್ಳೇದು ಮಾಡ್ತಾಳೆ ಅಂತ ನೀವು ಅಮ್ಮನ ಮೇಲೆ ನಂಬಿಕೆ ಇಡಬೇಕು. ಆಗ ನಿಮಗೆ ನೀವು ಯಾವುದೇ ಒಂದು ಕೆಲಸಕ್ಕೆ ಹೋದರೂ ಅದರಲ್ಲಿ ಒಳ್ಳೆಯದಾಗತ್ತೆ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಎಲ್ಲರ ಆಸೆಗಳನ್ನು ನೆರವೇರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ತಿಳಿಸ್ತೀನಿ. ಇನ್ನು ವಾರಾಹಿ ಅಮ್ಮನ ಮಂತ್ರಗಳಂತೂ ತುಂಬಾ ಪವರ್ಫುಲ್ ಆದಂಥ ಮಂತ್ರಗಳು ಕೂಡ, ಮೂಲ ಮಂತ್ರಗಳು ಕೂಡ ಇದೆ. ಆ ಮಂತ್ರಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಮ್ಮ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ನೀವು ನಂಬಬೇಕಷ್ಟೆ. ನೀವು ನಂಬಿದ್ರೆ ಖಂಡಿತ ಅಮ್ಮ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ thank you.